ತೊಂದ್ರೆ ಐತಲ್ಲ, ದುಡ್ಡಿಂದ ಏನ್ ಮಾಡ್ತಾರ?
ಈಗ ದುಡ್ಡಿನ ತೊಂದರೆ ಆಯ್ತಾ?
ನಿನ್ ಮದ್ವೆಗನ್ನಲ್ಲ, ನಿನ್ ದುಡ್ಡು ಸೊನ್ನೆ ಆಗಿತ್ತಲ್ಲ, ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕು ಮತ್ ನಿನ್ ಕೇಳ್ತಿರೋದ್ ನಾನು.
ಅಲ್ಲ, ಈಗ ನಿನಗೇನಾರು ತೊಂದರೆ ಆಯ್ತಾ ಅಜ್ಜಿ ದುಡ್ಡಿಂದು?
ನಮಗೆ ನಮಗೇನು ತೊಂದರೆ ಆಗಿಲ್ಲ. ಏನ್ ಚಿಲ್ಲರದಲ್ಲ ನಾನು, ಯಾರ ಚಿಲ್ಲರ ಕೊಡ್ತಾರೆ ಅದನ್ನ ಉಪಯೋಗಿಸ್ಕೊಂತೀನಿ.
ಹ್ಮ್
ಏನು ನೀವು ಮಾಡಿರೋದು ಬಹಳ ದುಡ್ಡಿದ್ದರಿಗೆಲ್ಲ ಈ ತರ ಮಾಡಿರೋದು ಮೋಸ. ಆಮೇಲೆ ಒಳ್ಳೇದಾಯ್ತು, ನನಗೊಂದು ಇಪ್ಪತ್ತೈದು ಎಕರೆ ಜಮೀನು ಐತೆ ಅಂತ ತಿಳ್ಕೊಳ್ರಿ. ಆ ಇಪ್ಪತ್ತೈದು ಜ ಎಕರೆ ಜಮೀನಿಗೂ ನಿನಗೆ ಯಾಕೆ ಅಷ್ಟು ಅಂದ್ರೆ, ನನಗೆ ಐದು ಜನ ಮಕ್ಕಳದಾರ, ನನಗೆ ಬೇಡ ಜಮೀನು, ನನಗೆ ಬೇಡೇನಪ್ಪ, ನಾನು ಇರೋ ತನಕ ಅವ್ರು ಚೆನ್ನಾಗಿರ್ಬೇಕು, ಅವರು ಒಂಚೂರು ಮುಂದಡಿಲಿ ನಮ್ಮಪ್ಪ ನಮ್ಮವ್ವ ಮಾಡಿದ್ದು ಅಂತ ನಾವು ಮಾಡಿದೀವಿ.
ಹ್ಮ್
ಈಗ ಈ ಬಿಟ್ಟಿ ಹೊಡೆದಿದಾರಲ್ಲ ದೇವ್ರ ಜಮೀನು ಅದು ಇದು ಹಾಕೊಂಡು ಅವ್ರು ಮುಂದರಿದು ನಮ್ಮ ಮೇಲೆ ಮೀಸೆ ತಿರುತ್ತಾರಲ್ಲ, ಅಂತರಿಗೆ ಮಾಡ್ರಿ ನೀವು, ಅಂತರಿಗೆ ಮಾಡ್ರಿ.
ಹ್ಮ್ ಹ್ಮ್
ಅಲ್ಲೆಲ್ಲ ವಿಚಾರಿಸ್ಕೊಳ್ರಿ ನೀವು, ಯಾರ್ದೆಷ್ಟೈತೆ ಏನು ಅಂತವ ಅಂತರಿಗೆ ಮಾಡ್ರಿ.
ಹ್ಮ್
ಇಂಥರಿಗೆಲ್ಲ ಸ್ವಲ್ಪ ಸ್ವಲ್ಪ ಇದ್ದರಿಗೆಲ್ಲ ಮಾಡಬೇಡ್ರಿ ನೀವು.
ಈಗ ಜನ ಎಲ್ಲರೂ ದೇಶಕ್ಕೆ ಟ್ಯಾಕ್ಸ್ ಕಟ್ಟಬೇಕು.
ಕಟ್ಲಿ ಕಟ್ಲಿ ಕಣ್ರಿ, ಅವ್ರಿಗೆ ಎತ್ತಿರ್ತೈತಿ ಕಟ್ಬೇಕು ಅನ್ನೋದು ಎತ್ತಿರ್ತೈತಿ.
ಹ್ಮ್ ದುಡ್ಡು ಮಾಡ್ತಾರೆ, ಕಟ್ತಾರೆ,
ದುಡಿಮೆ ಮಾಡ್ಕೊಳ್ರಿ, ಕಟ್ರಿ ನೀವು. ಕಟ್ಟಿರ್ ನಾವು ಮುಂದರಿತೀವಿ, ನೀವು ಮುಂದರಿತೀವಿ.
ದೇಶನ ಮುಂದೋಗ್ತತೆ.
ನಾನೇ ನಾನೇ ಎಮ್ ಎಲ್ ಎ, ನಂತಕ್ಕೇನ್ ಬೇಕಾದಷ್ಟು ದುಡ್ಡು ಅದಾವೆ, ನಿಂತಕ್ ಬೇಕಾದಷ್ಟು ದುಡ್ಡು ಎಲ್ಲಿಂದನೂ ಬಂದಿಲ್ಲ. ನಮ್ಮಂತಕ್ಕೆಲ್ಲ ಬಿಟ್ಟು ಹೊಡೆದಿದ್ದ ದುಡ್ಡೇ ನಿಂತಕ್ ಬಂದಿದಾವೆ. ಏನು ನಿಂತಕ್ಕೆ ನೀನೇ ದುಡ್ದಿದೀಯಾ? ಅವ್ರ ತಕ್ಕ ಹೋಗಿ ಕುತ್ಕೊಳೋದು, ಅಲ್ಲಿ ತಿನ್ನೋದು ಇಲ್ಲಿ ತಿನ್ನೋದು, ನೀನ್ ಎಮ್ಮೆ ಹಂಗ್ ನಿನ್ನ ಹೆಂಡತಿ ನೀನು ಮೈ ಬೆಳ್ಸ್ಕೊಳೋದು, ನೀವು ಅದ್ರ ಪಟ್ಟೆ ಸೀರೆ ಉಡ್ಕೊಳೋದು, ಇನ್ನಿದ್ದಾರು ಗೌರ್ಮೆಂಟಿನ ಅವೆಂತ ಒಬ್ಬ ಡೂಪ್ಲಿಕೇಟ್ ಸೀರೆ ಬಂದವಲ್ಲ ಅವ್ನ್ ಸುತ್ಕೊಳೋದು ಅದ.
ಹ್ಮ್
ಏಯ್ ಇವೆಲ್ಲ ನ್ಯಾಯ ಅಲ್ಲ, ನ್ಯಾಯ ಒಂದೇ ಇರ್ಬೇಕು ಕಣ್ರಿ. ನಿನ್ ಫೋಟೋ ಹೊಡ್ಕೊಬೇಡ, ಸುಮ್ಮ ಕೂತ್ಕೊಳಪ್ಪ.
ಈಗ ಮೋದಿಗೆ ಜೈ.
ಇವಾಗ ಅಷ್ಟಕ್ಕೊಂಡು ದುಡ್ಡು ಇಟ್ಕೊಂಡು ಇವ್ರು ಟ್ಯಾಕ್ಸ್ ಕಟ್ದಂಗೆ ಚೀಲ್ಗಟ್ಲೆ ದುಡ್ಡು ಸುಟ್ವಿ, ಆ ಬಡವರಿಗೆರೆ ಕೊಟ್ಟಿದ್ರಿ,
ಹ್ಮ್
ಕ್ಯಾಮ್ರಾ ನೋಡ್ಕೊಂಡ್ ಮಾತಾಡು.
ಹ್ಮ್
ಒಂದ್ ಆಧಾರ ಮಾಡ್ತಿದ್ರ?
ಈಗ ನೋಟ್ ಬ್ಯಾನ್ ಆಗಿರೋದು ಕರೆಕ್ಟ್ ಆಯ್ತಾ ತಪ್ಪಾಯ್ತಾ?
ಕರೆಕ್ಟ್ ಐತ್ರಿ.
ಹ್ಮ್
ಈಗ ಬಹಳ ಸೊಕ್ಕೈತೆ ಜನಗಳಿಗೆ, ಕರೆಕ್ಟ್ ಐತ್ರಿ.
ಹ್ಮ್
ಅವ್ರ ಮುತ್ತು ಮುಟ್ಕೊಂಡು ನೋಡ್ಕೋಬೇಕು ಕಣ್ರಿ, ಅವರು ನೋಡ್ಕೋಬೇಕು, ಅವರು ಅವ್ರಿಗೆ ತಿಳಿಬೇಕು ಅಂತ ಹಂಗ್ ಮಾಡಿದಾರ ಅವರು.
ಹ್ಮ್ ಈಗ ದೇಶಕ್ಕೆಲ್ಲ ಟ್ಯಾಕ್ಸ್ ಕಟ್ಬೇಕು ಒಟ್ಟು.
ಅವ್ರೇನು ನಿಮ್ ಗಂಟು ತಿನ್ನಕ್ ಮಾಡಿಲ್ಲ, ಅವ್ರೇನು ನಿಮ್ ಗಂಟು ನಿಮ್ ತಕ್ಕೆ ಇಟ್ಕೊಳ್ರಿ.
ಹ್ಮ್ ಹ್ಮ್
ಒಟ್ಟಿಗೆ ಏನಪ್ಪಾ ಟ್ಯಾಕ್ಸ್ ಕಟ್ರಿ ಗೌರ್ಮೆಂಟಿಗೆ, ಅವರು ಮುಂದೆ ಅವ್ರೇನ್ ತಿನ್ನೋದಿಲ್ಲ, ಅವರು ಮುಂದರಿಸ್ತಾರೆ ಜನಗಳಿಗೆ.
ಹ್ಮ್.
ಹೊಡೀರಿ ಅದ್ ಎಮ್ಮೆನಾ.